ಪಾದಯಾತ್ರೆ ನಮ್ಮ ಕಡೆ ಇದ್ದಾವೆ ಇಲ್ಲಿ ಇದಾವೆ ಗುಬ್ಬಿ ತಾಲೂಕು ಸಾಗರನಲ್ಲಿ ಟೂ ನಾಟ್ ಸಿಕ್ಸ್ ಪಾದಯಾತ್ರೆ ಶುರು ಆಗ್ತದೆ ಏಳು ಎಂಟು ನಾವು ಪಾದಯಾತ್ರೆ ಮಾಡ್ತೀವಿ ಎಂಟೆದಾಗಿ ಬೇಗ ಹೋಗಿ ತಲುಪ್ತಿವಿ ಅಲ್ಲಿಂದ ಅಲ್ಲಿ ಕೂತೇವೆ ಹಾಗಾಗಿ ಇದು ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ತುಮಕೂರು ಜಿಲ್ಲೆಯ ರೈತ ವಿರೋಧಿ ತೀರ್ಮಾನ ಮಾಡಿದ್ದಾರೆ ಹಾಗೆ ಎಷ್ಟೇ ಸರಿ ನಾವು ಸುಮಾರು ಆರೋಪ ತಿಂಗಳಲ್ಲೂ ಸಹ ನಾವು ಜೀರಾಮಾಲೆ ಸೇರಿ ಹೋರಾಟ ಮಾಡಿ ಪೈಪ್ ಲೈನ್ ನಿಲ್ಲಿಸಿದ್ವಿ ಅದು ಪೈಪ್ ಲೈನ್ ತಂದು ಹಾಕ್ತಾ ಆಗ್ತಾವಾಗ ಅದು ಖಂಡನೀಯ ರೈತರಿಗೆ ತುಮಕೂರು ಜಿಲ್ಲೆಯ ರೈತರಿಗೆ ಇದರಿಂದ ತುಂಬ ಅನ್ಯಾಯ ಆಗ್ತದೆ ಮೋಸ ಆಗ್ತದೆ ಹಾಗಾಗಿ ನಮಗೆ ನೀರದ ತಗೊಳ್ಳುವ ಅವಶ್ಯ ಇಲ್ಲ ಅವ್ರಿಗೆ ಬೇಕಂದ್ರೆ ಡೈರೆಕ್ಟ್ ಡ್ಯಾಮಿಂದ ಪೈಪ್ ಲೈನ್ ಮಾಡ್ತೀವಿ ನಮ್ಗೆ ಇರೋದಿಲ್ಲ ಇಪ್ಪತ್ನಾಲ್ಕು ಪಿ ಎಂ ಸಿರಿ ಮಾದಡಿ ಸೇರಿಸಿ ಅಲರ್ಟ್ ಆಗಿರ್ತಾರೆ ಅದರಲ್ಲಿ ಇವರು ಹದಿನೆಂಟು ಅಡಿ ಉಳ್ಳ ಪೈಪನ್ನು ಹಾಕಿ ಇಲ್ಲಿ ಎಪ್ಪತ್ತೈದು ಕಿಲೋಮೀಟರ್ ತಾಂಡು ಹೋಗುತ್ತೆ ಇದು ಹೋಗೋದೇ ಇಲ್ಲ ನಮ್ಮ ಉಳಿಯಲ್ಲಿ ನೀರು ಅದು ಹೇಳದಿರ್ತದೆ ಹಾಗಾಗಿ ಅದು ಅವೈಜ್ಞಾನಿಕ ವೈಜ್ಞಾನಿಕ ಅಲ್ಲ ಹಿಂದೆ Uh, Cum am zonul, eu nu pot să-l pierd pe gravă,